ಈ ದರಿದ್ರ ಸರ್ಕಾರಕ್ಕೆ ಒಂದು ಡಿ ಗ್ರೂಪ್ ನೌಕರನ ಕೂಡ ಯೋಗ್ಯತೆ ಇಲ್ಲ, ಪ್ಯೂನ್ಗಳು ಅಪಾಯಿಂಟ್ ಮಾಡೋ ಯೋಗ್ಯತೆ ಇಲ್ಲ. ಸ್ಕೂಲ್ಗಳಲ್ಲಿ ಮೇಸ್ಟ್ರೇ ಕಸ ಗುಡಿಸ್ಬೇಕು, ಮೇಸ್ಟ್ರೇ ಬಾಗಿಲಾಕೊಂಡ್ ಬರಬೇಕು. ಈ ಒಂದು ದಯನೀಯ ಪರಿಸ್ಥಿತಿಯಲ್ಲಿ ಶಾಲಾ ಕಾಲೇಜು ಕೆಲಸ ಮಾಡ್ತಾ ಇದೆ. ಈ ರಾಜ್ಯದಲ್ಲಿ ಯಾವ್ಯಾವುದಕ್ಕೂ ಕಾಸು ಕೊಡ್ತಾರೆ, ಆದರೆ ಶಾಲೆಗಳಿಗೆ ಒಂದು ಡಿ ಗ್ರೂಪು, ಒಂದು ಕ್ಲರ್ಕು, ಒಂದು ಪ್ಯೂನ್ ಕೂಡ ಯೋಗ್ಯತೆ ಇಲ್ಲ.
ಕಾಂಗ್ರೆಸ್ ಸರ್ಕಾರ ಶಿಕ್ಷಣ ಕ್ಷೇತ್ರವನ್ನ ಸಂಪೂರ್ಣ ನಿರ್ಲಕ್ಷಿಸಿದೆ. ಗೌರಿಬಿದನೂರು: ರಾಜ್ಯದಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದಿರುವ ಕಾಂಗ್ರೆಸ್ ಸರ್ಕಾರವು ರಾಜ್ಯದಲ್ಲಿನ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಹಿತ ಕಾಪಾಡುವುದರಲ್ಲಿ ವಿಫಲವಾಗಿದ್ದು, ಶಿಕ್ಷಣ ಕ್ಷೇತ್ರವನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದೆ ಅಂತ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ವೈಎನ್ ನಾರಾಯಣಸ್ವಾಮಿ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಶಿಕ್ಷಕರೊಂದಿಗೆ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಅವರ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದ ಅವರು ಮಾತನಾಡಿದರು. ಕಳೆದ 20 ವರ್ಷಗಳಿಂದಲೂ ಈ ಭಾಗದ ಶಿಕ್ಷಕರು, ಉಪನ್ಯಾಸಕರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಅವರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದೇನೆ. ಮುಂಬರುವ 2024ರ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಅಭ್ಯರ್ಥಿಯಾಗಿ ಮತ್ತೊಮ್ಮೆ ಶಿಕ್ಷಕರ ಸೇವೆ ಮಾಡಲು ಬಯಸಿದ್ದೇನೆ. ಸತತ ಮೂರು ಬಾರಿ ವಿಧಾನ ಪರಿಷತ್ ಸದಸ್ಯನಾಗಿ ಕಾರ್ಯನಿರ್ವಹಿಸುವ ಮೂಲಕ ಶಿಕ್ಷಣ ಕ್ಷೇತ್ರದ ಒಳಿತಿಗಾಗಿ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಹಿತ ಕಾಪಾಡಲು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ. ಎಲ್ಲ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ನಮ್ಮೊಂದಿಗಿದ್ದಾರೆ. ಪ್ರಸ್ತುತ ಆಡಳಿತದಲ್ಲಿರುವ ಕಾಂಗ್ರೆಸ್ ಸರ್ಕಾರದಿಂದ ಶಿಕ್ಷಣ ಕ್ಷೇತ್ರ ಮತ್ತು ಶಿಕ್ಷಕರ ಒಳಿತಿಗಾಗಿ ಯಾವುದೇ ಪ್ರಯೋಜನವಾಗ್ತಿಲ್ಲ. ಏಳನೇ ವೇತನ ಆಯೋಗದ ಜಾರಿಗೆ ತರುವ ವಿಚಾರವು ನೆನೆಗುದಿಗೆ ಬಿದ್ದಿದೆ. ಸರ್ಕಾರವು ಗ್ಯಾರಂಟಿಗಳ ಹಿಂದೆ ಬಿದ್ದು ಓಡ್ತಿದೆ. ಬರದ ನಡುವೆ ಸಂಕಷ್ಟದಲ್ಲಿರುವ ಜನರ ಸಮಸ್ಯೆಗಳಿಗೆ ಸ್ಪಂದಿಸಲು ವಿಫಲವಾಗಿದೆ. ಕಾಂಗ್ರೆಸ್ ಶಾಸಕರು ಕ್ಷೇತ್ರಗಳಿಗೆ ಅನುದಾನ ಸಿಗದೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗದೆ ಹೊಡೆದಾಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮುಂದಿನ 4.5 ವರ್ಷ ಶಿಕ್ಷಕರ ಸಮಸ್ಯೆಗಳನ್ನು ಪರಿಹರಿಸುವ ಸೂಚನೆಗಳು ದೊರೆಯುತ್ತಿಲ್ಲ. ಸರ್ಕಾರವು ಶಾಲೆಗಳಲ್ಲಿ ಡಿ ಗ್ರೂಪ್ ನೌಕರರು ಮತ್ತು ಸಹಾಯಕರನ್ನ ನೇಮಕ ಮಾಡುವ ಯೋಗ್ಯತೆ ಇಲ್ಲ. ಅನಾವಶ್ಯಕವಾಗಿ ಶಿಕ್ಷಕರ ಮೇಲೆ ಎಫ್ಐಆರ್ ಮಾಡಿಸುವ ವಿಚಾರವು ತೀವ್ರ ಖಂಡನೀಯವಾಗಿದೆ ಎಂದರು. ಈ ವೇಳೆ ಸ್ಥಳೀಯ ಮುಖಂಡರಾದ ಜಯಣ್ಣ, ಪಿಎನ್ ಜಗನ್ನಾಥ್, ವಿವೇಕಾನಂದ ಶಾಲೆಯ ಕಾರ್ಯದರ್ಶಿ ಸಿಎನ್ ನಂಜೇಗೌಡ, ಉಪನ್ಯಾಸಕರಾದ ಸತ್ಯೇಂದ್ರ, ಜಿವಿ ಶ್ರೀನಿವಾಸ್, ಸಿಎನ್ ಶಂಕರ್ ರೆಡ್ಡಿ, ಡಿಎನ್ ಮಧುಸೂದನ್ ರೆಡ್ಡಿ, ರವೀಂದ್ರ, ಶಿಕ್ಷಕರಾದ ಪ್ರವೀಣ್, ರಾಜಶೇಖರ್, ಪ್ರಕಾಶ್, ವೆಂಕಟಮೋಹನ್, ಲಕ್ಷ್ಮೀದೇವಮ್ಮ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಶಿಕ್ಷಣ ಕ್ಷೇತ್ರವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ. ಏಳನೇ ವೇತನ ಆಯೋಗದ ವರದಿಯನ್ನು ಸಂಬಳವನ್ನು ಹೆಚ್ಚು ಮಾಡೋದ್ರೊಂದಿಗೆ ಜಾರಿಗೊಳಿಸಬೇಕು ಅಂತ ಹೇಳಿ ಬಿಜೆಪಿ ಸರ್ಕಾರ ಇದ್ದಾಗ ಸಮಿತಿ ನೇಮಕ ಮಾಡಿತ್ತು. ಅದಾದಮೇಲೆ ನಾವೇ ವರದಿ ತರಿಸ್ಕೊಳ್ಳೋದು, ಕೊಡೋದು ವಿಳಂಬ ಆಗಿದೆ ಅಂತ ಹೇಳಿ ಮಧ್ಯಂತರ ಪರಿಹಾರ ಅಂತ ಹೇಳಿ 17% ಕೊಟ್ಟಿದ್ವಿ. ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆ ವರದಿಯನ್ನು ತರಿಸ್ಕೊಳ್ಳೋಕ್ಕೆ ಕಾಂಗ್ರೆಸ್ಗೆ ಮನಸ್ಥಿತಿ ಇಲ್ಲ. ಆ ವರದಿ ತರಿಸ್ಕೊಂಡು ಜಾರಿಗೆ ತರಬೇಕಾದ್ರೆ 10,000 ಕೋಟಿ ದುಡ್ಡು ಬೇಕಾಗುತ್ತೆ. ಹಾಗಾಗಿ ಶಿಕ್ಷಕರಿಗೆ ಮತ್ತು ಉಪನ್ಯಾಸಕರಿಗೆ ಮೋಸ ಮಾಡಬೇಕು, ಅವ್ರಿಗೆ ಸಂಬಳ ಜಾಸ್ತಿ ಮಾಡಬಾರ್ದು ಅನ್ನೋ ಹುನ್ನಾರವನ್ನು ಇಟ್ಕೊಂಡು ವರದಿಯನ್ನು ತರಿಸ್ಕೊಳ್ಳುವ ಅವಧಿಯನ್ನು ಮಾರ್ಚ್ ತನಕ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ ಮತ್ತು ಸದನದಲ್ಲಿ ಗಲಾಟೆ ಮಾಡಿದ್ದೇವೆ, ಸದನದಲ್ಲಿ ಧರಣಿ ಮಾಡಿದ್ದೇವೆ. ಈ ವರದಿಯನ್ನು ಆದಷ್ಟು ಬೇಗ ತರಿಸ್ಕೊಂಡು ಶಿಕ್ಷಕ ಉಪನ್ಯಾಸಕರಿಗೆ, ಸರ್ಕಾರಿ ನೌಕರರಿಗೆ ಸಂಬಳವನ್ನು ಜಾಸ್ತಿ ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡಿದ್ದೇವೆ. ಆದರೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಹಿಂದೆ ಬಿದ್ದು ಓಡ್ತಾ ಇದೆ. ಕಾಂಗ್ರೆಸ್ ಅವರಿಗೆ ಗ್ಯಾರಂಟಿಗಳು ಕಾಸು ಕೊಡೋಕ್ಕೆ ಕಾಸಿಲ್ಲ. ಅಲ್ಲಿ ಬರ ಬಂದು 5 ತಿಂಗಳಾಯಿತು. 2,000 ರೂಪಾಯಿ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ರು, 1 ರೂಪಾಯಿ ಎಲ್ಲೂ ಹಾಕಲಿಲ್ಲ, 1 ರೂಪಾಯಿ ಬಿಡುಗಡೆ ಮಾಡಲಿಲ್ಲ. ಬರೀ ಮೀಟಿಂಗು ಈಟಿಂಗಲ್ಲೇ ಕಾಲ ಕಳೀತಾ ಇದ್ದಾರೆ. ಎಲ್ಲ ಕಾಂಗ್ರೆಸ್ನ ಶಾಸಕರು ರೊಚ್ಚಿಗೆದ್ದು ಬಿಟ್ಟಿದ್ದಾರೆ, 1 ರೂಪಾಯಿ ಗ್ರಾಂಟ್ ಕೊಡಲಿಲ್ಲ ಅಂತೇಳಿ. ಹಾಗಾಗಿ ಕಾಂಗ್ರೆಸ್ ಸ್ಥಿತಿ ಅಧೋಗತಿಗೆ ಬಂದುಬಿಟ್ಟಿದೆ. ಈ ಸರ್ಕಾರದಿಂದ ಶಿಕ್ಷಕರ ಸಮಸ್ಯೆಗಳನ್ನ ಪರಿಹಾರ ಮಾಡುವ ಯಾವುದೇ ಮುನ್ಸೂಚನೆ ನಮ್ಗೆ ಕಾಣ್ತಾ ಇಲ್ಲ. ವೇತನ ಆಯೋಗದ ವರದಿಯನ್ನು ಜಾರಿಗೊಳಿಸಬೇಕು, ಹಳೆ ಪೆನ್ಷನ್ ಪದ್ಧತಿಯನ್ನು ಮರುಜಾರಿಗೆ ತರಬೇಕು. ಆಮೇಲೆ ಈ ಪದೋನ್ನತಿ ಹೊಂದಿದ ಶಿಕ್ಷಕರಿಗೆ 10, 15, 20 ಟೈಮ್ ಮಾಡಿ ಕೊಡಬೇಕು. ಇವೆಲ್ಲವನ್ನು ಸರ್ಕಾರ ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ, ಇತ್ತೀಚೆಗೆ ಬಹಳ ಮುಖ್ಯವಾಗಿ ಮಾಲೂರಿನಲ್ಲಿ ಒಂದು ಶಾಲೆಯಲ್ಲಿ ಮಕ್ಕಳ ಕೈಯಲ್ಲಿ ಮಲ ಸ್ವಚ್ಛತೆ ಮಾಡಿದ್ದಾರೆ, ಬೆಂಗಳೂರಿನಲ್ಲಿ ಮಕ್ಕಳ ಕೈಯಲ್ಲಿ ಕಸ ಗುಡಿಸಿದ್ದಾರೆ ಅಂದೇಳಿ ಶಿಕ್ಷಕರನ್ನ FIR ಹಾಕಿ ಅರೆಸ್ಟ್ ಮಾಡಿದ್ದಾರೆ. ನಾನು ಮಕ್ಕಳ ಕೈಯಲ್ಲಿ ಶೌಚವನ್ನು ಕ್ಲೀನ್ ಮಾಡಿಸೋದು, ಕಸ ಗುಡಿಸುವ ಪದ್ಧತಿಯನ್ನು ಖಂಡಿಸ್ತೇನೆ. ಆದರೆ ಆ ಶಿಕ್ಷಕರನ್ನ ಅರೆಸ್ಟ್ ಮಾಡಿರುವ ವ್ಯವಸ್ಥೆಯನ್ನು ಖಂಡಿಸ್ತೇನೆ. ಯಾಕೆ ಅಂದರೆ ಈ ದರಿದ್ರ ಸರ್ಕಾರಕ್ಕೆ ಒಂದು ಡಿ ಗ್ರೂಪ್ ನೌಕರನ ಕೂಡ ಯೋಗ್ಯತೆ ಇಲ್ಲ, ಪ್ಯೂನ್ಗಳು ಅಪಾಯಿಂಟ್ ಮಾಡೋ ಯೋಗ್ಯತೆ ಇಲ್ಲ. ಸ್ಕೂಲ್ಗಳಲ್ಲಿ ಮೇಸ್ಟ್ರೇ ಕಸ ಗುಡಿಸ್ಬೇಕು, ಮೇಸ್ಟ್ರೇ ಬಾಗಿಲಾಕೊಂಡ್ ಬರಬೇಕು. ಈ ಒಂದು ದಯನೀಯ ಪರಿಸ್ಥಿತಿಯಲ್ಲಿ ಶಾಲಾ ಕಾಲೇಜು ಕೆಲಸ ಮಾಡ್ತಾ ಇದೆ. ಈ ರಾಜ್ಯದಲ್ಲಿ ಯಾವ್ಯಾವುದಕ್ಕೂ ಕಾಸು ಕೊಡ್ತಾರೆ, ಆದರೆ ಶಾಲೆಗಳಿಗೆ ಒಂದು ಡಿ ಗ್ರೂಪು, ಒಂದು ಕ್ಲರ್ಕು, ಒಂದು ಪ್ಯೂನ್ ಕೂಡ ಯೋಗ್ಯತೆ ಇಲ್ಲ. ಹಾಗಾಗಿ ಕಸ ಯಾರು ಗುಡಿಸ್ತಾರೆ? ಒಂದು. ಎರಡನೇದಾಗಿ SUPW ಒಂದು ಕೋರ್ಸ್ ಇದೆ, ಮಕ್ಕಳಿಗೆ ಚಟುವಟಿಕೆಗಳು ಮಾಡಿಸ್ಬೇಕು ಅಂತ ಹೇಳಿ. ನಮ್ಮನೇಲಿ ಮಕ್ಕಳಿಗೆ ಕಸ ಗುಡಿಸ್ಬೇಕು, ಗುಡಿಸಿಸ್ತೀವಿ, ಅಲ್ಲಿ ಗುಡಿಸ್ತೇವೆ. ಅದು ಭಾಳ ಅಪರಾಧ ಏನಿಲ್ಲ, ಅವಮಾನನೂ ಅಲ್ಲ. ನಾವೇ ಕೋರ್ಸ್ ಇಟ್ಟಿದ್ದೀವಿ, ಮರ ಯಾವ ರೀತಿ ಗಿಡ ಹೂಣ್ಬೇಕು, ಯಾವ ರೀತಿ ಕಳೆ ತೆಗಿಬೇಕು, ಇವೆಲ್ಲ ನಾವು ಹೇಳ್ಕೊಡ್ತೀವಲ್ಲ ಸ್ಕೂಲ್ಗಳಲ್ಲಿ. ಅದನ್ನು ಮಾಡೋಕ್ಕೆ ಹೋದ್ರೂ ಸೋಷಿಯಲ್ ಮೀಡಿಯಾಗಳು ಭಾರಿ ಆ್ಯಕ್ಟಿವ್ ಆಗಿ ಅದನ್ನು ವಿಡಿಯೋ ಮಾಡಿ, ಅದನ್ನು ಟಿವಿಗೆ ಹಾಕಿಸಿ, ಆ ಟಿವಿ ಮುಖಾಂತರ ಇಡೀ ಶಿಕ್ಷಕ ಸಮುದಾಯದ ಒಂದು ಮಾನಸಿಕ ಒಂದು ಶಕ್ತಿಯನ್ನು ಕುಂದಿಸಿಬಿಟ್ಟಿದೆ.
ಹಾಗಾಗಿ ಇದನ್ನು ಖಂಡಿಸ್ತಾ ಇದ್ದೇನೆ. ಮಧು ಬಂಗಾರಪ್ಪನಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ನಿನ್ನೆ ಸಿದ್ದರಾಮಯ್ಯನವರು ಕೋಲಾರಲ್ಲಿ ಹೇಳಿದ್ದಾರೆ, ಇದು ಒಪ್ಪಕ್ಕೆ ಸಾಧ್ಯನೇ ಇಲ್ಲ ಅಂತ. ನಾನು ಒಪ್ಪುದಿಲ್ಲ ಅದನ್ನು, ನಾನು ಸಮರ್ಥನೆ ಮಾಡ್ತಾ ಇಲ್ಲ. ಆದರೆ ಅದನ್ನು ಕ್ಲೀನ್ ಮಾಡೋ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿ ನೀವು. ಯಾರು ಮಾಡೋದು ಅದನ್ನು? ಮೇಷ್ಟ್ರು ಮಾಡೋಕ್ಕಾಗುತ್ತಾ? ಮಕ್ಕಳು ಮಾಡೋಂಗಿಲ್ಲ, ಮೇಷ್ಟ್ರು ಮಾಡೋಂಗಿಲ್ಲ, ಯಾರು ಮಾಡ್ತಾರೆ? ಅದಕ್ಕೋಸ್ಕರ ನೀವೆಲ್ಲ ಎಲ್ಲ ಭಾಳ ಜ್ಞಾನವಂತರು, 14 ಸಲ ಬಜೆಟ್ ಕೊಟ್ಟಿದ್ದೀರಿ. ಆದರೆ ಶಾಲೆಗೆ ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ಒಂದು ಸಾಮಾನ್ಯ ಪರಿಜ್ಞಾನ ಬೇಡವಾ? ಹಾಗಾಗಿ.